K A S re exam ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು mental ability question anal analysis ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳ ವಿಶ್ಲೇಷಣೆ ಭಾಗ ಎರಡು. ಈಗಾಗಲೇ ಭಾಗ ಒಂದು ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಲಭ್ಯವಿರುತ್ತದೆ. ಅಲ್ಲಿ ಚರ್ಚೆ ಆಗಿ ಆಗದೇ ಇರತಕ್ಕಂಥ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಈ ಒಂದು ಪಾರ್ಟ್ ಟು ವಿಡಿಯೋದಲ್ಲಿ ತೆಗೆದುಕೊಂಡು ಬಂದಿರುತ್ತೇವೆ. ಯಾರಾದರೂ ನಮ್ಮ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ಗೆ ಮೊದಲನೇ ಬಾರಿಗೆ ಭೇಟಿ ನೀಡಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು. ತಮಗೆ ಉಪಯುಕ್ತವಾಗಿರ್ತಕ್ಕಂಥ ಮಾನಸಿಕ ಸಾಮರ್ಥ್ಯ ಹಾಗೂ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಿಸಿರ್ತಕ್ಕಂಥ ವಿಡಿಯೋಗಳು ನಮ್ಮ ಒಂದು ಚಾನಲ್ನಲ್ಲಿ ಲಭ್ಯವಿರುತ್ತವೆ. ಈಗ ನಾವು ತಡ ಮಾಡದೆ ವಿಡಿಯೋವನ್ನು ಪ್ರಾರಂಭಿಸೋಣ. ಮೊದಲನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯ ಬಳಿ ಮೊತ್ತ ಒಂದು ಸಾವಿರದ ಅರವತ್ತು ರೂಗಳ ನಾಣ್ಯಗಳಿದ್ದು ಐದು ರು, ಎರಡು ರು, ಒಂದು ರು ಮತ್ತು ಐವತ್ತು ಪೈಸೆಯ ನಾಣ್ಯಗಳು ಕ್ರಮವಾಗಿ ಎರಡು ಅನುಪಾತ ನಾಲ್ಕು ಅನುಪಾತ ಏಳು ಅನುಪಾತ ಮೂರರ ಅನುಪಾತದಲ್ಲಿ ಇದ್ದು ಇದರಲ್ಲಿ ಎರಡು ರು ನಾಣ್ಯಗಳು ಎಷ್ಟು ಅಂಥೇಳಿ ಪ್ರಶ್ನೆ. ನೋಡ್ರಿ, ಈ ಒಂದು ಪ್ರಶ್ನೆಗೆ ನಾವು ಯಾವ ರೀತಿ ಉತ್ತರವನ್ನು ಬರೀಬೇಕಂತ ಅಂದ್ಕೊಂಡ್ರೆ, ಮೊದಲನೇದಾಗಿ ಅನುಪಾತ ನೋಡಕ್ಕೆ ಹೋದೀವಿ ಅಂತಂದ್ರೆ ಎರಡು ಅನುಪಾತ ನಾಲ್ಕು ಅನುಪಾತ ಏಳು ಅನುಪಾತ ಮೂರು ಅಂತ ಕೊಟ್ಟರು. ಈ ಎರಡು ಅನುಪಾತ ಅನ್ನೋದು ಐದು ರು ಮುಖಬೆಲೆಯ ಅನುಪಾತ ಇದು. ಹೀಗಾಗಿ ನಾವು ಈ ಅನುಪಾತಕ್ಕೆ ನಾವು ಐದರಿಂದ ಮಲ್ಟಿಪ್ಲೈ ಮಾಡ್ಕೊಂಡಿವಿ ಅಂದ್ರೆ ಐದು ಎರಡಲೆ ಹತ್ತು ಆಗ್ತೈತಿ. ಹತ್ತು ಪ್ಲಸ್ ಆಮೇಲೆ ನಾಲ್ಕು ಅನ್ನೋದು ಎರಡು ಎರಡು ನಾಣ್ಯ ಹೊಂದಿರತಕ್ಕಂಥ ನಾಣ್ಯದ ಅನುಪಾತ ಇದು. ಇದಕ್ಕೆ ನಾನು ಎರಡರಿಂದ ಮಲ್ಟಿಪ್ಲೈ ಮಾಡ್ಕೊಂಡೆ ಅಂದ್ರೆ ನಾಲ್ಕು ಎರಡಲೆ ಎಂಟು ಆಗ್ತೈತಿ. ಪ್ಲಸ್ ಅದೇ ರೀತಿ ಏಳು ಅನ್ನೋದು ಒಂದು ರೂಪಾಯಿಯ ಅನುಪಾತ, ಅದಕ್ಕೆ ಇದು ಸೆವೆನ್ ಬರ್ತೈತಿ. ಪ್ಲಸ್ ಆಮೇಲೆ ಮೂರು ಅನ್ನೋದು ಐವತ್ತು ಪೈಸೆ ಅನುಪಾತ, ಇದಕ್ಕೆ ನಾವು ಮೂರಕ್ಕೆ ಒನ್ ಪಾಯಿಂಟ್ ಫೈವ್ ಐವತ್ತು ಪೈಸೆಯಿಂದ ಗುಣಾಕಾರ ಮಾಡಿದಾಗ ಒಂದು ಪಾಯಿಂಟ್ ಐದು ಬರ್ತೈತಿ. ಈ ಮೂರತ್ರನ ನಾವು ಕೂಡಿಸ್ಕೋಬೇಕಿಲ್ಲ, ಪ್ಲಸ್ ಮಾಡ್ಕೊಂಡಾಗ ಎಷ್ಟು ಬರ್ತೈತೆ ಅಂದ್ರೆ ಇಲ್ಲಿ ಇಪ್ಪತ್ತಾರು ಪಾಯಿಂಟ್ ಐದು ಬರ್ತೈತಿ, ಟ್ವೆಂಟಿ ಸಿಕ್ಸ್ ಪಾಯಿಂಟ್ ಫೈವ್. ಈ ಟ್ವೆಂಟಿ ಸಿಕ್ಸ್ ಪಾಯಿಂಟ್ ಫೈವ್ಗೆ ಏನು ಮಾಡ್ಬೇಕಂದ್ರೆ ನಾವಿಲ್ಲಿ ಒಂದು ಸಾವಿರದ ಅರವತ್ತಕ್ಕೆ ಏನೈತಲ್ಲ ಇದಕ್ಕೆ ನಾವು ಡಿವೈಡ್ ಮಾಡಬೇಕು. ಒಂದು ಸಾವಿರದ ಅರವತ್ತು ಬಾಗಲೇ ಇಪ್ಪತ್ತಾರು ಪಾಯಿಂಟ್ ಐದು. ಒಂದು ಸಾವಿರದ ಅರವತ್ತಕ್ಕೆ ನಾವು ಇಪ್ಪತ್ತಾರು ಪಾಯಿಂಟ್ ಐದರಿಂದ ಡಿವೈಡ್ ಮಾಡಿದಾಗ ನಮ್ಗೆ ಎಷ್ಟು ಬರುತ್ತಂದ್ರೆ ಇಲ್ಲಿ ಕ್ಯಾಲ್ಕುಲೇಷನ್ ಎಲ್ಲ ನಾವು ಮಾಡಿ ತೋರ್ಸಂಗಿಲ್ಲ, ಯಾಕಂದ್ರೆ ಟೈಮ್ ಜಾಸ್ತಿ ಹೋಗ್ತೈತಿ. ಅದಕ್ಕೆ ನಲ್ವತ್ತಂತ ಬರ್ತೈತಿ ಇಲ್ಲಿ ಫೋರ್ಟಿ. ನೆಕ್ಸ್ಟ್ ಇದು ಫೋರ್ಟಿ ಅಂತ ಏನು ಆನ್ಸರ್ ಬರ್ತೈತಲ್ಲ, ಇದಕ್ಕೆ ನಾವೇನು ನೋಡ್ಬೋದು ಏನು ಮಾಡ್ಬೋದು ಅಂತಂದ್ರೆ ಈ ಎರಡು ರೂಪಾಯಿಯ ಮುಖಬೆಲೆಯ ನಾಣ್ಯಗಳ ಮೊತ್ತ ಎಷ್ಟಾಗತ್ತಂದ್ರೆ ಇಲ್ಲಿ ಎಂಟು ರೂಪಾಯಿ ಅಂತ ಐತಿ. ಈ ಎಂಟರಿಂದ ನಾವು ಗುಣಾಕಾರ ಮಾಡ್ಬೇಕು, ಯಾಕಂತಂದ್ರೆ ಅವ್ರು ಕೇಳಿದ್ ಕೇಳಿರುವಂಥದ್ದು ಎರಡು ನಾಣ್ಯಗಳ ಸಂಖ್ಯೆ ಕೇಳಿದವರು. ಈ ನಲ್ವತ್ತಕ್ಕೆ ನಾವು ಎಂಟರಿಂದ ಗುಣಾಕಾರ ಮಾಡಿದಾಗ ಮುನ್ನೂರ ಇಪ್ಪತ್ತು ರೂಪಾಯಿ ಬರ್ತೈತಿ.
Three twenty. ಈ ತ್ರೀ ಟ್ವೆಂಟಿ ಅನ್ನೋದು ಒಟ್ಟು ರು ಎರಡು ರೂಪಾಯಿ ನಾಣ್ಯ ಹೊಂದಿರತಕ್ಕಂಥ ಅವುಗಳ ಬೆಲೆ ಇದು. ಬಟ್ ಅವ್ರು ಕೇಳಿರ್ತಕ್ಕಂಥದ್ದು ನಾಣ್ಯಗಳ ಸಂಖ್ಯೆ ಕೇಳ್ಯಾರ. ಎರಡು ರೂಪಾಯಿ ಎಷ್ಟು ನಾಣ್ಯ ಅದಾವು ಅವೆಲ್ಲ ನಾವು ಸಮ್ ಮಾಡ್ಕೊಂಡಾಗ ಎಷ್ಟಾಗತ್ತಂದ್ರೆ ಮುನ್ನೂರ ಇಪ್ಪತ್ತು ಬರ್ತೈತಿ. ಹಂಗಾರೆ ಅವ್ರು ಕೇಳಿರ್ತಕ್ಕಂಥ ನಾಣ್ಯಗಳ ಸಂಖ್ಯೆ ಐತಿ. ಇದು ಎರಡರಿಂದ ನಾವು ಡಿವೈಡ್ ಮಾಡಬೇಕು. ಮುನ್ನೂರ ಇಪ್ಪತ್ತಕ್ಕೆ ನಾವು ಎರಡರಿಂದ ಡಿವೈಡ್ ಮಾಡಿದಾಗ ಎಷ್ಟು ಬರುತ್ತಂದ್ರೆ ಇಲ್ಲಿ ಒಂದುನೂರ ಅರವತ್ತು. ಅದಕ್ಕೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಒಂದುನೂರ ಅರವತ್ತು. ನೆಕ್ಸ್ಟ್ ಕ್ವಶನ್, ಒಂದು ವೃತ್ತದ ಪರಿಧಿಯ ಮೇಲೆ ಎಂಟು ಬಿಂದುಗಳಿವೆ. ಈ ಬಿಂದುಗಳನ್ನು ಸೇರಿಸಿ ರಚಿಸುವ ಚತುರ್ಭುಜಗಳ ಸಂಖ್ಯೆಯನ್ನು ತ್ರಿಭುಜಗಳ ಸಂಖ್ಯೆಗೆ ಹೋಲಿಸಿದಾಗ ಎಷ್ಟು ಹೆಚ್ಚಾಗಿರುತ್ತದೆ? ಇದು ಕ್ರಮಯೋಜನೆ ಮತ್ತು ವಿಕಲ್ಪದ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆ. ನಾವಿಲ್ಲಿ ಒಂದು ಸೂತ್ರವನ್ನು ನೆನ್ಪಿಡ್ಬೇಕಾಗ್ತತಿ. ಎನ್ ಸಿ ಆರ್ ಸೂತ್ರವನ್ನು ನೆನ್ಪಿಡ್ಬೇಕು. ಎನ್ ಸಿ ಆರ್ ಅಂತಂದ್ರೆ N factorial divided by N minus R factorial into R factorial ಅಂಥೇಳಿ. ಇಲ್ಲಿ ಎನ್ ಅಂತಂದ್ರೆ ಎಂಟು ಬಿಂದುಗಳು, ಆರು ಆರು ಅಂದ್ರೆ ನಮಗಿಲ್ಲಿ ಚತುರ್ಭುಜ ರಚಿಸಲಿಕ್ಕೆ ಕನಿಷ್ಠ ನಮ್ಗೆ ನಾಲ್ಕು ಬಿಂದುಗಳು ಬೇಕು. ಮೊದಲು ನಾವು ಚತುರ್ಭುಜ ರಚಿಸಿ ಎಷ್ಟು ಚತುರ್ಭುಜಗಳನ್ನು ರಚಿಸ್ಬೋದು ಅನ್ನೋದನ್ನು ನೋಡೋಣ. ಎಂಟು ಸಿ, ಇದಕ್ಕೆ ನಾವು ಎಷ್ಟು ಬಿಂದುಗಳು ಅಗತ್ಯ ಅಂದ್ರೆ ನಾಲ್ಕು ಬಿಂದುಗಳು ಬೇಕು ಚತುರ್ಭುಜ ರಚಿಸಲಿಕ್ಕೆ. ಇದನ್ನು ಫಾರ್ಮುಲಾದ ಹಾಕಿ ಬಿಡಿಸಿದಾಗ eight factorial divided by eight minus four factorial into four factorial. ಇದನ್ನು ನಾವು ಸ್ವಲ್ಪ ಬಿಡಿಸ್ಕೋಬೇಕು. ಏಟ್ ಫ್ಯಾಕ್ಟೋರಿಯಲನ್ನು eight into seven into six into five into four factorial ಅಂಥೇಳಿ ನಾವು ಇಲ್ಲಿ ತನಕ ಬರೀಬೇಕು. ಯಾಕಂದ್ರೆ ಇಲ್ಲಿ ಮ್ಯಾಲ್ಗಡೆ ಇರ್ತ ಇದೊಂದು ಫೋರ್ ಫ್ಯಾಕ್ಟೋರಿಯಲ್, ಕೆಳಗಡೆ ಒಂದು ಫೋರ್ ಫ್ಯಾಕ್ಟೋರಿಯಲ್ ಐತಿ, ಎರಡು ಕ್ಯಾನ್ಸಲ್ ಆಗ್ತಕ್ಕಂಥ ಸಾಧ್ಯತೆ ಇರ್ತೈತಿ. ನೆಕ್ಸ್ಟ್ ಏಟ್ ಮೈನಸ್ ಫೋರ್ ಮಾಡ್ಕೊಂಡಾಗ ಇದು ಕೂಡ ಫೋರ್ ಫ್ಯಾಕ್ಟೋರಿಯಲ್. ಅದನ್ನು ಎಕ್ಸ್ಪಾನ್ಷನ್ ಮಾಡ್ಕೊಂಡಾಗ four into three into two into one ಅಲ್ಲಿ ಅಲ್ಲಿವರೆಗೂ ಎಕ್ಸ್ಪಾನ್ಷನ್ ಮಾಡಬೇಕು. ಮುಂದಿರ್ತಕ್ಕಂಥ four factorial as it is same ಬರೀಬೇಕು. ಈ four factorial four factorial cancel ಆಗ್ತೈತಿ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಕ್ಯಾನ್ಸಲೇಷನ್ ಮಾಡ್ಕೋಬೇಕು. ಮೂರು ಎರಡಲೇ ಆರ, ಈ ಆರು ಕ್ಯಾನ್ಸಲ್ ಆಯ್ತು. ನೆಕ್ಸ್ಟ್ ನಾಲ್ಕು ಒಂದಲೇ ನಾಲ್ಕು ಎರಡಲೇ ಎಂಟು. ನೆಕ್ಸ್ಟ್ ಮ್ಯಾಲೆ ಏನು ಉಳಿತೈತಿ ಅಂದ್ರೆ ಇಲ್ಲಿ ಎರಡು ಗುಂಡ್ಲೆ ಏಳು ಗುಂಡ್ಲೆ ಐದು ಉಳಿತೈತಿ. ಎರಡು ಏಳೇ ಹದಿನಾಲ್ಕು, ಹದಿನಾಲ್ಕು ಐದಲೇ ಎಪ್ಪತ್ತು. ಇದ್ರ ಉತ್ತರ ಎಷ್ಟು ಬರುತ್ತಂದ್ರೆ ಇಲ್ಲಿ ಸೆವೆಂಟಿ ಅಂತ ಬರ್ತೈತಿ. ನಾವಿಲ್ಲಿ ಎಂಟು ಬಿಂದುಗಳಿಂದ ಎಷ್ಟು ಚತುರ್ಭುಜಗಳನ್ನು ರಚಿಸ್ಬೋದು ಅಂದರೆ ಎಪ್ಪತ್ತು ಚತುರ್ಭುಜಗಳನ್ನು ರಚಿಸ್ಬೋದು. ನೆಕ್ಸ್ಟ್ ಅದೇ ರೀತಿ ಎಂಟು ಬಿಂದುಗಳಿಂದ ಎಷ್ಟು ತ್ರಿಭುಜಗಳನ್ನು ರಚಿಸ್ಬೋದು ಅನ್ನೋದನ್ನು ನೋಡಿಕೊಂಡಾಗ ಏಟ್ ಸಿ ತ್ರೀ ತ್ರಿಭುಜ ರಚಿಸಲು ಬೇಕಾಗಿರ್ತಕ್ಕಂಥ ಬಿಂದುಗಳ ಸಂಖ್ಯೆ ಮೂರು ಬಿಂದುಗಳು ಬೇಕು. ಇದನ್ನು ಕೂಡ ನಾವು ಸೂತ್ರದ ಎಕ್ಸ್ಪಾನ್ಷನ್ ಮಾಡಿದಾಗ eight factorial divided by Eight minus three factorial into three factorial ಅಂತ ಬರ್ತೈತಿ. ಏಟ್ ಫ್ಯಾಕ್ಟೋರಿಯಲ್ ನಾವು ಐದು ಫ್ಯಾಕ್ಟೋರಿಯಲ್ ತನಕ ಎಕ್ಸ್ಪಾನ್ಷನ್ ಮಾಡೋಣ. Eight factorial into seven into six into five factorial whole divided by eight minus three ಅಂದ್ರೆ ಫೈವ್ ಫ್ಯಾಕ್ಟೋರಿಯಲ್. ಆ ಈ ಫೈವ್ ಫ್ಯಾಕ್ಟೋರಿಯಲ್ ಕೆಳಗಡೆ ಇರ್ತಕ್ಕಂಥದ್ದು ಐದು ಫ್ಯಾಕ್ಟೋರಿಯಲ್ ಕ್ಯಾನ್ಸಲ್ ಆಗೋ ಆಗ್ತೈತಿ. ನೆಕ್ಸ್ಟ್ ಮುಂದೆ ತ್ರೀ ಫ್ಯಾಕ್ಟೋರಿಯಲ್ನ ಎಕ್ಸ್ಪಾನ್ಷನ್ ಮಾಡಿದಾಗ three into two into one. Next ಇಲ್ಲಿ ನೋಡಿರಿ, ಐದು ಫ್ಯಾಕ್ಟೋರಿಯಲ್ ಐದು ಫ್ಯಾಕ್ಟೋರಿಯಲ್ ಕ್ಯಾನ್ಸಲ್, ಮೂರು ಎರಡಲೆ ಆರು, ಅದಕ್ಕೆ ಇದು ಆರು ಕ್ಯಾನ್ಸಲ್ ಆಯ್ತು. ಎಂಟು ಏಳೆ ಎಂಟು ಏಳೆ ಮಾಡ್ಕೊಂಡಾಗ ಎಂಟು ಏಳೆ ಮಾಡ್ಕೊಂಡಾಗ ಐವತ್ತಾರು ಸಿಗ್ತೈತೆ ನಮ್ಗೆ, ಫಿಫ್ಟಿ ಸಿಕ್ಸ್, ಐವತ್ತಾರು. ಇಲ್ಲಿ ಚತುರ್ಭುಜ ಎಷ್ಟು ರಚನೆ ಮಾಡ್ಬೋದು? ಎಪ್ಪತ್ತು ಮಾಡ್ಬೋದು. ತ್ರಿಭುಜ ಎಷ್ಟು ರಚನೆ ಮಾಡ್ಬೋದು ಅಂದ್ರೆ ಐವತ್ತಾರು ಮಾಡ್ಕೋಬೋದು. ಹಾಗಾದ್ರೆ ಚತುರ್ಭುಜಗಳ ಸಂಖ್ಯೆ ಎಷ್ಟು ಜಾಸ್ತಿ ಐತೆ ಅಂತ ಕೇಳ್ಯಾರು. ಅದ್ರಾಗ ಎಪ್ಪತ್ತರಾಗ ಐವತ್ತಾರು ಕಳೆದು ನಾವು ಮೈನಸ್ ಮಾಡ್ಕೊಂಡಾಗ ಎಷ್ಟು ಬರುತ್ತೆ ಅಂದ್ರೆ ಇಲ್ಲಿ ಹದಿನಾಲ್ಕು. ತ್ರಿಭುಜಗಳಕ್ಕಿಂತ ಹದಿನಾಲ್ಕು ಚತುರ್ಭುಜಗಳನ್ನು ಹೆಚ್ಚಾಗಿ ರಚನೆ ಮಾಡ್ಬೋದು. ಹೀಗಾಗಿ ಇಲ್ಲಿ ಸರಿಯಾದ ಉತ್ತರ ಮೊದಲನೇ ಆಯ್ಕೆ ಹದಿನಾಲ್ಕು ಆಗಿರುತ್ತದೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ವಜ್ರದ ಬೆಲೆಯು ಅದರ ತೂಕದ ವರ್ಗಕ್ಕೆ ಸಮಾನುಪಾತದಲ್ಲಿರುತ್ತದೆ. ಈ ವಜ್ರವನ್ನು ತೂಕದ ಅನುಪಾತ ಒಂದು ಅನುಪಾತ ಎರಡು ಅನುಪಾತ ಮೂರು ಅನುಪಾತ ನಾಲ್ಕರಂತೆ ನಾಲ್ಕು ಭಾಗಗಳಾಗಿ ಒಡೆದಿದೆ. ಆದ್ದರಿಂದ ವ್ಯಾಪಾರಿಯು ಎಪ್ಪತ್ತು ಸಾವಿರ ಕಡಿಮೆ ಪಡೆದಿದ್ದಾನೆ. ವಜ್ರದ ಮೂಲ ಬೆಲೆಯು ಅಂತ ಹೇಳಿ ಪ್ರಶ್ನೆ ಕೇಳ್ಯಾರ. ನಾವಿಲ್ಲಿ ಏನು ಮಾಡ್ಬೋದು ಅಂತಂದ್ರೆ ವಜ್ರದ ಬೆಲೆಯ ತೂಕದ ವರ್ಗಕ್ಕೆ ಸಮಾನುಪಾತದಲ್ಲಿ ಐತಿ. ನಾವು ಮೊದಲು ನಾವೇನು ಮಾಡ್ಕೊಳ್ಳೋಣ ಅಂದ್ರೆ ಇಲ್ಲಿ ಅನುಪಾತಗಳನ್ನು ಪ್ಲಸ್ ಮಾಡ್ಕೊಂಡಾಗ one plus two plus three plus four ಎಷ್ಟಾಯ್ತಂದ್ರೆ ಇದು ಹತ್ತು ಆಗ್ತೈತಿ. ಹತ್ತನ್ನು ನಾವು ವರ್ಗ ಅಂತಂದಾರ, ಅದಕ್ಕೆ ನಾವೇನು ಮಾಡ್ಕೊಳ್ಳೋಣ ಅಂತಂದ್ರೆ ಇದನ್ನ ವರ್ಗ ಮಾಡ್ಕೊಂಡಾಗ ಹತ್ತರ ವರ್ಗ ಎಷ್ಟು ಸಿಗ್ತೈತೆ ಅಂದ್ರೆ ನಮಗಿಲ್ಲಿ ನೂರು ಸಿಗ್ತೈತಿ, ನೂರು. ಇದನ್ನು ಏನು ಮಾಡ್ಯಾರ ಅಂದ್ರೆ ಪಾರ್ಟಿಷನ್ ಮಾಡ್ಯಾರ. ಪಾರ್ಟಿಷನ್ ಮಾಡಿ ಮತ್ತೆ ಅದನ್ನು ವರ್ಗ ಮಾಡ್ಕೋಬೇಕು. ಒಂದರ ವರ್ಗ, ಈಗ ಅನುಪಾತಗಳನ್ನು ಸ್ಕ್ವೇರ್ ಮಾಡ್ಕೋಬೇಕು. ಒಂದರ ವರ್ಗ ಒಂದು ಪ್ಲಸ್ ಎರಡರ ವರ್ಗ ನಾಲ್ಕು ಪ್ಲಸ್ ಮೂರರ ವರ್ಗ ಒಂಬತ್ತು ಪ್ಲಸ್ ನಾಲ್ಕರ ವರ್ಗ ಹದಿನಾರು. ಈಗ ಆಲ್ರೆಡಿ ನಾವು ಸ್ಕ್ವೇರ್ ಮಾಡ್ಕೊಂಡೆವು. ಸ್ಕ್ವೇರ್ ಮಾಡ್ಕೊಂಡಾಗ ಕೂಡಿಸ್ಬೇಕು. ಕೂಡಿಸಿದಾಗ ಹದಿನಾರು ನಾಲ್ಕು ಹತ್ತು ಇಪ್ಪತ್ತು ಇಪ್ಪತ್ತೊಂಬತ್ತು ಮೂವತ್ತು, ಇದು ಮೂವತ್ತು ಬರ್ತೈತಿ, ಮೂವತ್ತು. ಪಾರ್ಟಿಷನ್ ಮಾಡಿ ಅದನ್ನು ಸ್ಕ್ವೇರ್ ಮಾಡ್ಕೊಂಡಾಗ ಈ ರೀತಿ ಬತ್ತು. ನೋಡಿ ಡಿಫ್ರೆನ್ಸ್ ಎಷ್ಟು ಬರತ್ತಂದ್ರೆ ಇಲ್ಲಿ ನೂರಲ್ಲಿ ಮೈನಸ್ ನೂರಲ್ಲಿ ಎಪ್ಪತ್ತನ್ನು ಕಳೆದಾಗ ನೂರಲ್ಲಿ ಮೂವತ್ತನ್ನು ಕಳೆದಾಗ ಎಷ್ಟು ಬರತ್ತಂದ್ರೆ ನಮ್ಮದು ಇಲ್ಲಿ ಸೆವೆಂಟಿ ಅಂತ ಬರ್ತೈತಿ. ಈ ಸೆವೆಂಟಿ ಅಂದ್ರನ ಎಷ್ಟಾತಂದ್ರೆ ಇಲ್ಲಿ ಸೆವೆಂಟಿ ಅಂದ್ರನ ನಮ್ದು ಎಷ್ಟಾಗೈತೆ ಅಂದ್ರೆ ಎಪ್ಪತ್ತು ಸಾವಿರ ರೂಪಾಯಿ ಕಡಿಮೆ ಬಂದತ್ಲ, ಅದ ಸೆವೆಂಟಿ ಸೆವೆಂಟಿ ತೌಸಂಡ್. ಆಮೇಲೆ ವಜ್ರದ ಮೂಲ ಬೆಲೆ ಏನಾಗಿರ್ತೈತೆ ಅಂದ್ರೆ ನೂರಾಗಿರ್ತೈತಿ. ಇದು ಆ್ಯಕ್ಚುಲಿ ಇದು ವಜ್ರದ ಮೂಲ ಬೆಲೆ ಇದು ನೂರು.
ಇದೊಂದು ಸೊನ್ನೆ ಇದೊಂದು ಸೊನ್ನೆ ಕ್ಯಾನ್ಸಲ್ ಮಾಡ್ಕೊಂಡಾಗ ಏಳಕ್ಕೆ ನಾವು ನೂರರಿಂದ ಗುಣಾಕಾರ ಮಾಡಿದಾಗ ಏಳ್ನೂರು ಬರ್ತೈತಿ. ಅದೇ ರೀತಿ ನೂರಕ್ಕೆ ಕೂಡ ನಾವು ನೂರರಿಂದ ಗುಣಿಸಿದಾಗ ಆ್ಯಕ್ಚುಲಿ ಇಲ್ಲಿ ಏನಾಗ್ಬೇಕಂದ್ರೆ ಇದು ಏಳು ಸಾವಿರ ಅಂತ ಬರ್ದೀವಿ ನಾವು, ಇದು ಎಪ್ಪತ್ತು ಸಾವಿರ ಅಂತ ಆಗ್ಬೇಕು. ಅಂದರೆ ಇನ್ನೊಂದು ಸೊನ್ನೆ ಇಲ್ಲಿ ಇರ್ತೈತಿ. ಏಳು ಇದ್ದದ್ದ ಏಳು ಸಾವಿರ ಆಗ್ಬೇಕಂತಂದ್ರೆ ನಾವು ಸಾವಿರದಿಂದ ಗುಣಾಕಾರ ಮಾಡ್ಕೋಬೇಕು. ಅದೇ ರೀತಿ ಸೇಮ್ ಇಲ್ಲಿ ನೂರಕ್ಕೆ ಸಾವಿರದಿಂದ ಗುಣಾಕಾರ ಮಾಡಿದಾಗ ಒಂದು ಲಕ್ಷ ಅಂತ ಬರ್ತೈತಿ. ಅದಕ್ಕೆ ವಜ್ರದ ಮೂಲ ಬೆಲೆ ಎಷ್ಟಂತಂದ್ರೆ ಇಲ್ಲಿ ಒಂದು ಲಕ್ಷ. ನಾಲ್ಕನೇ ಆಯ್ಕೆ ಸರಿಯಾಗಿರುತ್ತದೆ. ನೆಕ್ಸ್ಟ್ ಕ್ವಶನ್, ಎ ಯು ಬಿಗಿಂತ ಎಕ್ಸ್ ಪರ್ಸೆಂಟ್ ಹೆಚ್ಚಾಗಿದ್ದು ಮತ್ತು ಎ ಮತ್ತು ಬಿನ ಮೊತ್ತದ ಎಕ್ಸ್ ಪರ್ಸೆಂಟ್ ಆಗಿರುತ್ತದೆ. ಎಕ್ಸ್ನ ಬೆಲೆ ಏನು ಅಂತ ಕೇಳ್ಯಾರ. ನೋಡ್ರಿ, ಈ ಮೆಥಡನ್ನು ಈ ಒಂದು ಪ್ರಶ್ನೆಗೆ ನಾವು ಆಪ್ಷನ್ ಮೂಲಕ ಉತ್ತರನ ಕಂಡುಹಿಡಿಬೇಕು. ನಾ ಎಕ್ಸ್ ಮೆಥಡ್ದಿಂದ ಬಿಡ್ಸಕ್ಕೆ ಹೋದೀವಿ ಅಂದ್ರೆ ಸಮಯ ಭಾಳಷ್ಟು ನಮ್ದು ಹೆಚ್ಚು ಹೋಗೋದ್ರಿಂದ ಆಪ್ಷನ್ ಮೆಥಡ್ದಿಂದ ಬಿಡಿಸಿದಾಗ ನಮಗಿಲ್ಲಿ ಬೇಗನೆ ಆನ್ಸರ್ ಬರುವ ಸಾಧ್ಯತೆ ಇರುತ್ತದೆ. ನಾವೇನು ಮಾಡೋಣ ಅಂತಂದ್ರೆ ಎ ಮತ್ತು ಬಿ ಇಬ್ಬರನ್ನು ನಾವು ಬೆಲೆಯನ್ನು ಚಾಯ್ಸ್ ಮಾಡ್ಕೋತ ಹೋಗ್ಬೇಕು ಈಗ ಸದ್ಯಕ್ಕೆ. ಇಲ್ಲಿ ಏನಂತ ಹೇಳ್ಯಾರ, ಎ ಯು ಬಿಗಿಂತ ಎಕ್ಸ್ ಪರ್ಸೆಂಟ್ ಹೆಚ್ಚಾಗಿದ್ದು, ಬಿದು ಎಷ್ಟೈತೆ ಅಂತ ಕೊಟ್ಟಿಲ್ಲ. ನಾವು ಒಂದು ಸಪೋಸ್ ಬಿದು ನೂರು ಐತೆ ಅಂತ ಅನ್ಕೊಂಡಿವತ್ತಂದ್ರೆ ಬಿದು ನೂರು ಐತೆ ಅಂತ ಅನ್ಕೊಂಡಿವತ್ತಂದ್ರೆ ಈ ಫಿಫ್ಟಿ ಪರ್ಸೆಂಟ್ ಈ ಆಪ್ಷನನ್ನು ನಾವು ಕರೆಕ್ಟ್ ಅಂತ ಅನ್ಕೊಂಡಿವಂದ್ರೆ, ಮೊದಲನೇ ಆಯ್ಕೆನ ಕರೆಕ್ಟ್ ಅಂತ ಅನ್ಕೊಂಡಿವತ್ತಂದ್ರೆ ಎ ಏನಾಗಬೇಕು, ಬಿ ನೂರಾದ್ರೆ ಎ ಅವನಕ್ಕಿಂತ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಆಗ್ಬೇಕಂದ್ರೆ ನೂರ ಐವತ್ತಾಗಿರ್ತೈತೆ ಅವಾಗ. ನೆಕ್ಸ್ಟ್ ಮುಂದುವರೆದವ್ರು ಏನು ಹೇಳ್ಯಾರು, ಎ ಮತ್ತು ಬಿನ ಮೊತ್ತದ ಎಕ್ಸ್ ಪರ್ಸೆಂಟ್ ಆಗಿರುತ್ತದೆ. ಈ ಎರಡನ್ನೂ ಕೂಡಿಸಿ ಎ ಮತ್ತು ಬಿಗಳನ್ನು ಕೂಡಿಸಿ ಅದರ ಪರ್ಸೆಂಟೇಜ್ ತೆಗೆದಾಗ ಏನಾಗಬೇಕಂದ್ರೆ ಅದು ನೂರ ಐವತ್ತನ ಬರ್ಬೇಕು. ಪಲ್ಲ ನಾವೇನು ಮಾಡೋಣ ಅಂತಂದ್ರೆ ನೂರ ಐವತ್ತು ಪ್ಲಸ್ ನೂರು ಮಾಡಿದಾಗ ಎಷ್ಟು ಬರ್ತೈತೆ ಅಂದ್ರೆ ನಮಗಿಲ್ಲಿ ಎರಡು ನೂರ ಐವತ್ತು ಬರ್ತೈತಿ. ಈ ಎರಡು ನೂರ ಐವತ್ತರ ಅರ್ಧ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಮಾಡಿದಾಗ ಹೊಳ್ಳಿ ಅದು ಒಂದುನೂರ ಐವತ್ತರ ಬರ್ಬೇಕು. ಅವಾಗ ಅದು ಈ ಆಯ್ಕೆ ಕರೆಕ್ಟ್ ಐತಿ, ಇಲ್ಲ ಅಂತಂದ್ರೆ ನೆಕ್ಸ್ಟ್ ಆಪ್ಷನ್ ಹುಡ್ಕೋಬೇಕು ನಾವು. ಇದಕ್ಕೆ ನಾವು ಫಿಫ್ಟಿ ಪರ್ಸೆಂಟ್ ಮಾಡಿದೀವಿ ಅಂತಂದ್ರೆ ಇದೊಂದು ಸೊನ್ನೆ ಇದೊಂದು ಸೊನ್ನೆ ಇದೊಂದು ಸೊನ್ನೆ ಇದೊಂದು ಸೊನ್ನೆ ಇಪ್ಪತ್ತೈದು ಐದಲೇ ಒಂದುನೂರ ಇಪ್ಪತ್ತೈದು ಬತ್ತು. ಹಂಗಾದ್ರೆ ಫಿಫ್ಟಿ ಇಲ್ಲಿ ಎಕ್ಸ್ನ ಬೆಲೆ ಏನಾಗೋದಿಲ್ಲ, ಫಿಫ್ಟಿ ಪರ್ಸೆಂಟ್ ಆಗಲಿಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಇದು ತಪ್ಪಾಯಿತು. ಇನ್ನು ಸಿಕ್ಸ್ಟಿ ಟೂ ಪರ್ಸೆಂಟ್ ಇದನ್ನು ಚೆಕ್ ಮಾಡಬೇಕು. ಇಲ್ಲಿ ಎ ಇಲ್ಲಿ ಬಿ ತಗೊಂಡಿವತ್ತಂದ್ರೆ ಬಿ ಅಂದು ನೂರು ಅಂತ ಕನ್ಸಿಡರ್ ಮಾಡಬೇಕು. ಬಿ ನೂರು ಆದ್ರೆ ಬಿಗಿಂತ ಎಕ್ಸ್ ಪರ್ಸೆಂಟ್ ಜಾಸ್ತಿ ಇರ್ಬೇಕು, ಅಂದ್ರೆ ಅರವತ್ತೆರಡು ಪರ್ಸೆಂಟ್ ಜಾಸ್ತಿ ಮಾಡ್ಕೊಂಡಾಗ ಒಂದುನೂರ ಅರವತ್ತೆರಡು ಪರ್ಸೆಂಟ್ ಒಂದುನೂರ ಅರವತ್ತೆರಡು ಆಗ್ತೈತಿ. ಇನ್ನು ಇದ್ರ ಮೊತ್ತ ತೊಗೋಬೇಕು ನಾವಿಲ್ಲಿ. ನೋಡ್ರಿ, ಮೊತ್ತ ತೊಗೊಂಡಾಗ ಎರಡು ಕೂಡಿಸಿದಾಗ ನಮಗಿಲ್ಲಿ ಎರಡು ನೂರ ಅರವತ್ತೆರಡು ಅಂತ ಬರ್ತೈತಿ.
ಎರಡುನೂರ ಅರವತ್ತೆರಡು. ಇದ್ರದ್ದು ಅರವತ್ತೆರಡು ಪರ್ಸೆಂಟ್ ಇದ್ರದ್ದು ಅರವತ್ತೆರಡು ಪರ್ಸೆಂಟ್ ಮಾಡ್ಕೊಂಡಾಗ ಒಂದುನೂರ ಅರವತ್ತೆರಡು ಬರ್ಬೇಕು, ಅವಾಗೋದು ಕರೆಕ್ಟ್ ಐತಿ. ಇಲ್ಲ ಅಂತಂದ್ರೆ ಮತ್ತೆ ನಾವು ಇದ್ರ ಹೊಳ್ಳಿ ಮಾಡ್ಬೇಕಂದಂಗೆ. ಇಲ್ಲಿ ನಾವು ಎರಡರಿಂದ ಭಾಗಾಕಾರ ಮಾಡಿದಾಗ ಎರಡು ಐವತ್ತಲೇ, ಆಮೇಲೆ ಎರಡು ಒಂದಲೇ, ಎರಡು ಮೂರಲೇ, ಎರಡು ಒಂದಲೇ ಆಗ್ತದೆ. ನೆಕ್ಸ್ಟ್ ಇಲ್ಲಿ ಮತ್ತೆ ಎರಡರಿಂದ ಕಡ್ತ ಹೊಡಿಬೇಕು. ಮತ್ತು ಎರಡರಿಂದ ಕಡ್ತ ಹೊಡಿದತ್ತಂದ್ರೆ ಎರಡು ಮೂರಲೇ, ಎರಡು ಮೂರಲೇ ಆರು, ಎರಡು ಒಂದಲೇ. ನೆಕ್ಸ್ಟ್ ಇಲ್ಲಿ ಎರಡು ಇಪ್ಪತ್ತೈದಲೇ ಅಂತ ಬರ್ತೈತೆ. ಮುಂದುವರೆದು ಒಂದೂರ ಮೂವತ್ತೊಂದಕ್ಕೆ ನಾವು ಮೂವತ್ತೊಂದರಿಂದ ಗುಣಾಕಾರ ಮಾಡ್ಬೇಕು ನೋಡ್ರಿ. ಒಂದೂರ ಮೂವತ್ತೊಂದಕ್ಕೆ ಮೂವತ್ತೊಂದರಿಂದ ಗುಣಾಕಾರ ಮಾಡಬೇಕು. ಒಂದೂರ ಮೂವತ್ತೊಂದಕ್ಕೆ ನಾವು ಮೂವತ್ತೊಂದರಿಂದ ಗುಣಾಕಾರ ಮಾಡಿದ್ವಿ ಅಂತಂದ್ರೆ ಆ ಗುಣಾಕಾರ ಎಲ್ಲ ನಾವು ಡೈರೆಕ್ಟಾಗಿ ಹೇಳ್ತೇನೆ, ನಾಲ್ಕು ಸಾವಿರದ ಅರವತ್ತೊಂದು ಅಂತ ಬರ್ತೈತಿ. ಈ ನಾಲ್ಕು ಸಾವಿರದ ಅರವತ್ತೊಂದಕ್ಕೆ ನಾವು ಇಪ್ಪತ್ತೈದರಿಂದ ಭಾಗಾಕಾರ ಮಾಡಬೇಕು. ನಾಲ್ಕು ಸಾವಿರದ ಅರವತ್ತೊಂದಕ್ಕೆ ನಾವು ಇಪ್ಪತ್ತೈದರಿಂದ ಡಿವೈಡ್ ಮಾಡಿದಾಗ ನೋಡಿರಿ, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಇಲ್ಲಿ ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ಮಾಡ್ಕೊಂಡಿವಿ ಅಂದ್ರೆ ಹದಿನೈದು ಕೈಲ ಉಳಿತೈತಿ. ನೆಕ್ಸ್ಟ್ ಇದು ಆರು ಅಂದ್ರೆ ನೂರ ಐವತ್ತಾರತ್ತು, ಇಪ್ಪತ್ತೈದು ಆರಲೇ ನೂರ ಐವತ್ತು ಆತೈತಿ. ನೂರ ಐವತ್ತಾದಾಗ ಆರು ಕೈಲ ಉಳಿತೈತಿ. ಮುಂದೆ ಒಂದು ಅಂದ್ರೆ ಸಿಕ್ಸ್ಟಿ ಒನ್ ಆತು. ಇಪ್ಪತ್ತೈದು ಎರಡಲೇ ಐವತ್ತು ನೋಡಿರಿ, ಒನ್ ಸಿಕ್ಸ್ಟಿ ಟೂ ಪಾಯಿಂಟ್ ನಲ್ವತ್ನಾಲ್ಕು ಸಮಥಿಂಗ್ ಏನೋ ಬರ್ತೈತಿ. ಹಂಗಾರೆ ನಮಗೆ ಬೇಕಾಗಿರ್ತಕ್ಕಂಥ ಮ ಎ ಏನಾಗಬೇಕಾಗಿತ್ತು, ಒಂದೂರ ಅರವತ್ತೆರಡು ಬರತೈತಿ. ಹೀಗಾಗಿ ಇಲ್ಲಿ ಸರಿಯಾದ ಉತ್ತರ ಎಷ್ಟಂತಂದ್ರೆ ಅರವತ್ತೆರಡು ಪರ್ಸೆಂಟ್ ಸರಿಯಾಗಿರ್ತದೆ. ಅಂದ್ರೆ ಎರಡನೇ ಆಯ್ಕೆಯಲ್ಲಿ ಸರಿಯಾಗಿದೆ. ಇದೇ ರೀತಿ ನೆಕ್ಸ್ಟ್ ಆಪ್ಷನ್ಗಳನ್ನು ಚೆಕ್ ಮಾಡ್ಕೋಬೋದು. ಬಟ್ ಇಲ್ಲಿ ನಮ್ಗೆ ಆನ್ಸರ್ ಬಿ ಅನ್ನೋದು ಗೊತ್ತಾಗೈತಿ. ಉಳಿದಿರ್ತಕ್ಕಂಥ ಆಯ್ಕೆಗಳನ್ನು ಚೆಕ್ ಮಾಡೋದ್ರಾಗ ಯಾವುದೇ ಅವಶ್ಯಕತೆ ಇಲ್ಲ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಾಗಿ ಈ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.